ಮಡಿಕೇರಿಯ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಒಂದಾದ ಶ್ರೀ ಕಂಚಿಕಾಮಾಕ್ಷಿಯಮ್ಮ ದೇವಾಲಯದ ಹದಿನೇಳನೇ ವರ್ಷದ ಪುನರ್ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಎರಡು ದಿನಗಳ ಕಾಲ ಶ್ರದ್ಧಾಭಕ್ತಿಯಿಂದ ಜರುಗಿತು. ಏಪ್ರಿಲ್ ಇಪ್ಪತ್ತಾರರಂದು ಸಂಜೆ ದೇವಾಲಯದಲ್ಲಿ ಪುಣ್ಯಾಹ ಶುದ್ಧಿ, ದೇವಿ ಪೂಜೆ, ಸುದರ್ಶನ ಹೋಮ ನಡೆಯಿತು. ಇಂದು ಬೆಳಗ್ಗೆ ಏಳು ಗಂಟೆಯಿಂದ ಮಹಾಗಣಪತಿ ಹೋಮ, ಮಹಾಮೃತ್ಯುಂಜಯ ಹೋಮ, ಕಳಸ ಪೂಜೆ, ದೇವಿಗೆ ಅಭಿಷೇಕ, ಅಲಂಕಾರ ಪೂಜೆ ಹಾಗೂ ಮಹಾಪೂಜೆ ಜರುಗಿತು. ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಭಕ್ತರು ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡರು.
ಶ್ರೀ ಕಂಚಿಕಾಮಾಕ್ಷಮ್ಮ ಮುತ್ತುಮಾರಿಯಮ್ಮ ದೇವಾಲಯದ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವವು ಈ ವರ್ಷಕ್ಕೆ ಹದಿನೇಳನೇ ವರ್ಷ ಆಯಿತು. ಪ್ರತಿ ವರ್ಷ ನಡೆಯುವಂತೆ ವಿಜೃಂಭಣೆಯಿಂದ ಈ ವರ್ಷವೂ ನಡೆಯುತ್ತಿದೆ. ಭಕ್ತಾದಿಗಳು ಎಲ್ಲರೂ ಬಂದು ಪೂಜೆ ಪುರಸ್ಕಾರಗಳನ್ನು ಸೇವಿಸಿ ಪ್ರಸಾದವನ್ನು ಸ್ವೀಕರಿಸಿ ಪ್ರತಿ ವರ್ಷ ನಡೆಯುವ ಹಾಗೆ ಈ ವರ್ಷವೂ ವಿಜೃಂಭಣೆಯಿಂದ ದೇವಾಲಯದ ವಾರ್ಷಿಕೋತ್ಸವವು ನಡೆಯಿತು. ಅದೇ ರೀತಿ ಎಲ್ಲ ಸಮಿತಿ ಸದಸ್ಯರು ಎಲ್ಲರೂ ಕೂಡಿ ದೇವಾಲಯದ ಎರಡು ದಿನ ಕಾರ್ಯಕ್ರಮಗಳಿಗೆ ಎಲ್ಲರೂ ಹಗಲು ಇರುಳು ದುಡಿದು ದೇವಾಲಯದ ಪೂಜೆ ಪುರಸ್ಕಾರ ಎಲ್ಲದಕ್ಕೂ ಹಗಲಿರುಳು ದುಡಿದು ದೇವಾಲಯದಲ್ಲಿ ಇವತ್ತು ಇಷ್ಟು ದಿನ ಕಷ್ಟಪಟ್ಟು ಎಲ್ಲ ದೇವಿಯ ಎಲ್ಲ ಪೂಜೆ ಪುರಸ್ಕಾರಗಳಿಗೆಲ್ಲ ಪಾತ್ರರಾಗಿದ್ದಾರೆ. ಅದೇ ರೀತಿ ನಾಲ್ಕು ಶಕ್ತಿ ದೇವತೆಗಳಾದ ಒಂದು ನಮ್ಮ ಕಂಚಿ ಕಾಮಾಕ್ಷಮ್ಮ ದೇವಾಲಯ. ಈ ದೇವಾಲಯಕ್ಕೆ ಒಂದು ವಿಶಿಷ್ಟವಾದ ಒಂದು ದೇವಾಲಯಕ್ಕೆ ಒಂದು ವಿಶಿಷ್ಟವಾದ ಒಂದು ಹೆಸರಿದೆ. ದೇವಾಲಯವು ಪ್ರತಿ ವರ್ಷ ನಡೆಯುವಂತೆ ಈ ವರ್ಷವೂ ಹದಿನೇಳನೇ ವರ್ಷದ ವಾರ್ಷಿಕೋತ್ಸವ ನಡೆಯುತ್ತಿದೆ. ಅದೇ ರೀತಿ ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಪಯ್ಯನೂರಿನಿಂದ ಈಶ್ವರಿ ನಂಬೂದಿರಿಯವರ ತಂಡ ಬಂದು ಅವರು ಪೂಜೆ ಪುರಸ್ಕಾರಗಳನ್ನು ಬಹಳ ಅದ್ಧೂರಿಯಿಂದ ಎಲ್ಲ ಪೂಜೆ ಪುರಸ್ಕಾರಗಳನ್ನು ನಡೆಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಇವತ್ತು ಅನ್ನದಾನವು ಎಲ್ಲ ಭಕ್ತಾದಿಗಳು ಸ್ವೀಕರಿಸಿಕೊಂಡು ಹೋಗಬೇಕಾಗಿ.
ಶ್ರೀ ಕಂಚಿಕಾಮಾಕ್ಷಮ್ಮ ಮತ್ತು ಮುತ್ತುಮಾರಿಯಮ್ಮ ದೇವಾಲಯದ ಹದಿನೇಳನೇ ವರ್ಷದ ವಾರ್ಷಿಕೋತ್ಸವ ನಡೀತಿದೆ. ಸುಮಾರು ಮುನ್ನೂರು ವರ್ಷಗಳ ಇತಿಹಾಸ ಇರುವ ಕಂಚಿಕಾಮಾಕ್ಷಮ್ಮ ದೇವಾಲಯವು ಸುಮಾರು ಹದಿನೇಳು ವರ್ಷಗಳ ಹಿಂದೆ ಪುನರ್ ಪ್ರತಿಷ್ಠಾಪನೆ ಆಯಿತು. ಪುನರ್ ಪ್ರತಿಷ್ಠಾಪನೆ ಆದ ನಂತರ ಈಗ ಹದಿನೇಳನೇ ವರ್ಷದ ಪುನರ್ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಆಚರಿಸ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಇದಾದ ನಂತರ ಮೇ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದರವರೆಗೆ ನಮ್ಮ ಹಸಿರು ಕರಗ ಬೇವಿನ ಸೊಪ್ಪಿನ ಮಾರಿಯಮ್ಮ ಕರಗೋತ್ಸವವನ್ನು ಸಹ ಎರಡು ವರ್ಷಕ್ಕೊಂದ್ಸಲ ಆಚರಣೆ ಮಾಡ್ತೀವಿ. ಏನು ಮಡಿಕೇರಿ ನಗರದಲ್ಲಿ ಮೊದಲು ಈ ಥರ ಯಾವುದು ಅಮ್ಮ ಬರೋದು ಮತ್ತು ಮಾರಕ ರೋಗಗಳು ಬಂದ ಸಮಯದಲ್ಲಿ ನಮ್ಮ ಹಿರಿಯರು ಈ ಥರ ದೇವಸ್ಥಾನದಲ್ಲಿ ಮಾರಿಯಮ್ಮ ಕರಗವನ್ನು, ಹಸಿರು ಕರಗವನ್ನು ಕಟ್ಟಿ ಬೇವಿನ ಸೊಪ್ಪಿನಲ್ಲಿ ನಗರ ಪ್ರದಕ್ಷಿಣೆ ಮಾಡೋದೊಂದು ವಾಡಿಕೆ ಇತ್ತು. ಅದೇ ರೀತಿ ಈ ವರ್ಷವೂ ಈ ವಾರ್ಷಿಕೋತ್ಸವದ ನಂತರ ಮೇ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ದಿನ ಈ ಮಾರಿಯಮ್ಮ ಉತ್ಸವವನ್ನು ಆಚರಣೆ ಮಾಡ್ತೀವಿ.
ದೇವಾಲಯ ಸಮಿತಿ ಗೌರವಾಧ್ಯಕ್ಷರಾದ ಜಿಜಿ ಬಾಲಕೃಷ್ಣ, ರವಿಕುಮಾರ್, ಅಧ್ಯಕ್ಷ ಪವನ್, ಉಪಾಧ್ಯಕ್ಷರಾದ ಜಿಎಲ್ ದಾಸ್, ಜಿಸಿ ಜಗದೀಶ್, ಕಾರ್ಯದರ್ಶಿ ಅರುಣ್ ಕುಮಾರ್, ಕೋಶಾಧಿಕಾರಿ ರಘುರಾಮ್ ಸೇರಿದಂತೆ ಸದಸ್ಯರು ಪಾಲ್ಗೊಂಡಿದ್ದರು.